ಈ ಹುಡುಗನ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಗೊತ್ತಿರಬಹುದು. ಕಳೆದ ಬಾರಿ ಆರ್ ಸಿ ಬಿ ಟೀಮ್ನಲ್ಲಿದ್ದ. ಆರ್ ಸಿ ಬಿ ಟೀಮ್ಗೆ ಬಂದಾಗ ಈ ಹುಡುಗನಿಗೆ ಅವಕಾಶಗಳು ಕೂಡ ಸಿಕ್ಕಿದ್ವು. ಈ ಹುಡುಗ ಆರ್ ಸಿ ಬಿಗೆ ಬಂದಾಗ ಆತನ ಮೇಲೆ ನಿರೀಕ್ಷೆ ಕೂಡ ಇತ್ತು. ಆದರೆ ಆ ನಿರೀಕ್ಷೆ ಎಲ್ಲೋ ಒಂದು ಕಡೆ ಸುಳ್ಳಾಗಿತ್ತು. ಆದರೆ ಈಗ ಆ ಹುಡುಗ ಕ್ರಿಕೆಟ್ ಲೋಕದಲ್ಲಿ ಸದ್ದು ಮಾಡೋದಕ್ಕೆ ಶುರು ಮಾಡಿದ್ದಾನೆ. ತಪ್ಪುಗಳನ್ನ ತಿದ್ದಿಕೊಂಡು ಟೀಂ ಇಂಡಿಯಾದ ಬಾಗಿಲನ್ನ ತಟ್ಟಿ ಈಗ ಟೀಂ ಇಂಡಿಯಾದಲ್ಲಿ ಶೈನಿಂಗ್ ಸ್ಟಾರ್ ಆಗಿದ್ದಾನೆ. ಆ ಹುಡುಗ ಬೇರ್ಯಾರೂ ಅಲ್ಲ, ಇಂಗ್ಲೆಂಡ್ ವಿರುದ್ಧ ಮೊದಲ ಪಂದ್ಯದಲ್ಲೇ ಆರ್ಭಟಿಸಿದ ಆಕಾಶ್ ದೀಪ್. ನಿಮಗೆಲ್ಲ ಗೊತ್ತಿರುವ ಹಾಗೆ ಇಂಗ್ಲೆಂಡ್ ವಿರುದ್ಧದ ನಾಲ್ಕನೇ ಟೆಸ್ಟ್ ಮೂಲಕ ವೇಗಿ ಆಕಾಶ್ ದೀಪ್ ಟೀಂ ಇಂಡಿಯಾಗೆ ಪದಾರ್ಪಣೆ ಮಾಡಿದ್ರು. ತಂಡಕ್ಕೆ ಎಂಟ್ರಿ ನೀಡುತ್ತಾ ಇದ್ದಂತೆ ತಮ್ಮ ಎರಡನೇ ಓವರ್ನಿಂದಲೇ ವಿಕೆಟ್ಗಳ ಬೇಟೆಯಾಡೋದಕ್ಕೆ ಶುರು ಮಾಡಿದ್ರು. ಜಾಕ್ ಕ್ರಾಲಿ ಅವರನ್ನ ಕ್ಲೀನ್ ಬೌಲ್ಡ್ ಮಾಡಿದ್ರು. ದುರಾದೃಷ್ಟ ಅಂದ್ರೆ ಅದು ನೋಬಾಲ್ ಆಗಿತ್ತು. ಇದರಿಂದ ಆಕಾಶ್ ದೀಪ್ ನಿರಾಸೆ ಅನುಭವಿಸಿದ್ರು. ಆದರೆ ಆ ನಿರಾಸೆ ಹೆಚ್ಚು ಹೊತ್ತು ಉಳಿಯಲಿಲ್ಲ. ಒಂಬತ್ತನೇ ಓವರ್ನಲ್ಲಿ ಆಕಾಶ್ ದೀಪ್ ಎರಡು ವಿಕೆಟ್ ಬೇಟೆಯಾಡಿದ್ರು. ಬೆನ್ ಡಕೆಟ್ ಮತ್ತು ಓಲಿ ಪೋಪ್ ಇಬ್ಬರನ್ನ ಕೂಡ ಬಲಿ ಪಡೆದ್ರು. ಸ್ವಲ್ಪ ಹೊತ್ತಿಗೆ ಜಾಕ್ ಕ್ರಾಲಿ ಅವರನ್ನ ಕೂಡ ಮತ್ತೊಮ್ಮೆ ಅದ್ಭುತ ಎಸೆತದ ಮೂಲಕ ಬೌಲ್ಡ್ ಮಾಡಿದ್ರು. ಮೊದಲ ಸ್ಪೆಲ್ನಲ್ಲೇ ಮೂರು ವಿಕೆಟ್ ಎಗರಿಸಿದ್ರು. ಇದರಿಂದ ಸದ್ಯ ಭಾರತೀಯ ಕ್ರಿಕೆಟ್ ಜಗತ್ತಿನಲ್ಲಿ ಆಕಾಶ್ ದೀಪ್ನದ್ದೇ ಮಾತು. ಆದರೆ ಈ ಆಕಾಶ್ ದೀಪ್ ಕ್ರಿಕೆಟರ್ ಆಗೋದಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ, ಸಾಲು ಸಾಲು ಆಘಾತಗಳನ್ನ ಎದುರಿಸಬೇಕಾಯಿತು. ಜೀವನವೇ ಮುಗಿದು ಹೋಯಿತು ಅನ್ನುವ ಸಿಚುವೇಶನ್ಗಳು ಬಂದಿದ್ವು. ಆದರೆ ಆಕಾಶ್ ದೀಪ್ ಮಾತ್ರ ಎದೆಗುಂದದೆ ಮುನ್ನುಗ್ಗಿ ಬಿಟ್ಟ. ಎರಡು ವರ್ಷಗಳ ಕೆಳಗೇನೆ ಐಪಿಎಲ್ನಲ್ಲಿ ಆರ್ ಸಿ ಬಿ ಮೂಲಕ ಕ್ರಿಕೆಟ್ ಜಗತ್ತಿಗೆ ಪರಿಚಯವಾದ. ಆದರೆ ಐಪಿಎಲ್ನಲ್ಲಿ ಈವರೆಗೂ ಹೇಳಿಕೊಳ್ಳುವ ಪ್ರದರ್ಶನ ನೀಡಿಲ್ಲ. ದೇಶೀಯ ಕ್ರಿಕೆಟ್ನಲ್ಲಿ ಅಬ್ಬರಿಸಿ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ಮೊದಲ ಪಂದ್ಯದಲ್ಲೇ ತಮ್ಮ ಬೌಲಿಂಗ್ ತಾಕತ್ತು ಪ್ರೂವ್ ಮಾಡಿದ್ದಾರೆ. ಇದು ಆಕಾಶ್ ದೀಪ್ ಸಕ್ಸಸ್ ಸ್ಟೋರಿ. ಆದರೆ ಆಕಾಶ್ ಈ ಮಟ್ಟಿಗೆ ಬೆಳೆಯಲು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆಕಾಶ್ ಕತೆ ಕೇಳಿದ್ರೆ ನೀವು ಹ್ಯಾಟ್ಸ್ ಆಫ್ ಹೇಳದೇ ಇರಲ್ಲ. ಬಿಹಾರದ ಸಸಾರಂ ಆಕಾಶ್ ದೀಪ್ ಸ್ವಂತ ಊರು. ಚಿಕ್ಕಂದಿನಿಂದಲೇ ಕ್ರಿಕೆಟರ್ ಆಗಬೇಕು ಅನ್ನೋದು ಆಕಾಶ್ ದೀಪ್ ಕನಸಾಗಿತ್ತು. ಆದರೆ ಅವರ ತಂದೆಗೆ ಇದು ಬಿಲ್ಕುಲ್ ಇಷ್ಟವಿರಲಿಲ್ಲ. ಮಗ ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗ ಪಡೆಯಬೇಕು ಅನ್ನೋದು ಅವರ ಆಸೆಯಾಗಿತ್ತು. ತಂದೆಯ ಆಸೆಯಂತೆ ಕೆಲಸಕ್ಕಾಗಿ ಆಕಾಶ್ ದೀಪ್ ಬಿಹಾರದಿಂದ ಕೋಲ್ಕತ್ತಾಗೆ ಶಿಫ್ಟ್ ಆಗ್ತಾರೆ. ಕೆಲಸ ಮಾಡುತ್ತಲೇ ತಮ್ಮ ಅಂಕಲ್ ಸಹಾಯದಿಂದ ಲೋಕಲ್ ಕ್ರಿಕೆಟ್ ಅಕಾಡೆಮಿ ಸೇರಿ ಬೌಲಿಂಗ್ನಿಂದ ಮಿಂಚ್ತಾರೆ. ಇನ್ನೇನು ಎಲ್ಲ ಅಂದುಕೊಂಡಂತೆ ಆಯಿತು ಅನ್ನುವಾಗಲೇ ಆಕಾಶ್ ದೀಪ್ ಬಾಳಲ್ಲಿ ಬಿರುಗಾಳಿ ಬೀಸುತ್ತೆ. ಒಂದೇ ವರ್ಷದಲ್ಲಿ ಎರಡು ತಿಂಗಳ ಅಂತರದಲ್ಲಿ ಆಕಾಶ್ ದೀಪ್ ತಂದೆ ಮತ್ತು ಅಣ್ಣನನ್ನ ಕಳೆದುಕೊಳ್ತಾರೆ. ಮನೆಯ ಜವಾಬ್ದಾರಿಯೆಲ್ಲ ಆಕಾಶ್ ದೀಪ್ ಹೆಗಲೇ ಇರುತ್ತೆ. ಇದರಿಂದ ಮೂರು ವರ್ಷಗಳ ಕಾಲ ಆಕಾಶ್ ದೀಪ್ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾರೆ. ಆದರೆ ಆಕಾಶ್ ದೀಪ್ ಕ್ರಿಕೆಟ್ ಬಿಟ್ಟರು ಕ್ರಿಕೆಟ್ ಮಾತ್ರ ಆಕಾಶ್ ದೀಪನ್ನ ಬಿಡ್ಲಿಲ್ಲ. ಮೂರು ವರ್ಷದ ನಂತರ ಮತ್ತೆ ಕೋಲ್ಕತ್ತಾಗೆ ಕಾಲಿಟ್ಟು ಮತ್ತೆ ಕ್ರಿಕೆಟ್ ಆಡೋದನ್ನ ಶುರು ಮಾಡ್ತಾರೆ. ಕ್ಲಬ್ ಒಂದರಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಬೆಂಗಾಲ್ ಅಂಡರ್ ಟ್ವೆಂಟಿ ತ್ರೀ ತಂಡಕ್ಕೆ ಪದಾರ್ಪಣೆ ಮಾಡ್ತಾರೆ. ಅಲ್ಲಿಂದ ಆಕಾಶ್ ದೀಪ್ ಜೀವನವೇ ಬದಲಾಗುತ್ತೆ.
ಆಕಾಶ್ ದೀಪ್ ಕ್ರಿಕೆಟ್ ಜರ್ನಿ ಕೇಳಿದ್ರೆ ಎಂತವರ ಹೃದಯವೂ ಕೂಡ ಕಲಕುತ್ತೆ. Team India coach Rahul Dravid ಕೂಡ ಆಕಾಶ್ ದೀಪ್ ಕತೆ ಕೇಳಿದಾಗ ಇಮೋಷನಲ್ ಆಗಿದ್ರು. ಆಕಾಶ್ ದೀಪ್ಗೆ ಟೆಸ್ಟ್ ಕ್ಯಾಪ್ ನೀಡುವಾಗಲೂ ದ್ರಾವಿಡ್ ಕಣ್ಣಂಚಲ್ಲಿ ನೀರು ತುಂಬಿದ್ವು. ಇದೇ ವೇಳೆ ಆಕಾಶ್ ದೀಪ್ ತಾಯಿ ಕಣ್ಣಂಚಲ್ಲೂ ಕೂಡ ನೀರು ನಿಂತಿತ್ತು. ಒಟ್ಟಿನಲ್ಲಿ ಆಕಾಶ್ ದೀಪ್ ಲೈಫ್ ಸ್ಟೋರಿ ಎಂತವರಿಗೂ ಸ್ಫೂರ್ತಿ. ಯಶಸ್ಸು ಹೀಗೆ ಮುಂದುವರಿಯಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ಆಕಾಶ್ ದೀಪ್ ಅಬ್ಬರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.